ನಮಸ್ಕಾರ ರೈತ ಬಾಂಧವರೇ, ಸುಜಯ್ ಅನ್ನೋ ಕಂಪನಿಯಿಂದ ನಾವು ಡ್ರಿಪ್ ಇರಿಗೇಷನ್ ಮಾಡಿಸಿದ್ದೇವೆ. ಸಬ್ಸಿಡಿ ಮುಖಾಂತರ dripirrigation ಮಾಡಿಸಿದ್ದೇವೆ. ಒಂದು ಎಕರೆಗೆ ಹದಿನೈದು ಸಾವಿರ ರೂಪಾಯಿ. ನಮ್ಮದು ಮೂವತ್ತು ಗುಂಟೆ ಇರುವ ಕಾರಣ ನಮಗೆ ಹನ್ನೆರಡು ಸಾವಿರ ಚಿಲ್ಲರೆ ಆಗಿದೆ. ಮೇನ್ ಪೈಪ್ಲೈನು ನಮ್ಮದೇ ಆಗಿರುತ್ತೆ. ಇದಕ್ಕೆ ಬೇಕಾದ ಕಾಗದ ಪತ್ರಗಳನ್ನು ನಾವು ಕೊಟ್ಟಿರುತ್ತೇವೆ. ನಮ್ಮ ಜಮೀನಿಗೆ ಒಂದು ದಿನ ಮುಂಚಿತವಾಗಿ ಬಂದು ಪೈಪ್ಲೈನ್ ಎಲ್ಲಿ ಬರಬೇಕು ಎಂದು ಹೇಳಿಕೊಡುತ್ತಾರೆ. ಅದಾದ ಮರುದಿನ ನಾವು ಒಂದೂವರೆ ಫೂಟು ಕಾಲುವೆಯನ್ನು ತೆಗೆದುಕೊಂಡಿರುತ್ತೇವೆ. ಅದಾದ ನಂತರ ನಾವು ಮೇನ್ ಪೈಪ್ಲೈನ್ ಹಾಕಿ ಸಿದ್ಧ ಮಾಡಿರ್ತೀವಿ. ಅವರು ಬಂದು dripirrigation ಮಾಡಿ ಹೋಗಿದ್ದಾರೆ. ನಾವು ಈ ಕಾಲುವೆಗೆ ನೀರು ಬಿಟ್ಟಿದ್ದೀವಿ, ಯಾಕಂದ್ರೆ ಪೈಪ್ ಕೆಳಗಡೆ ತಿಳಿ ಮಣ್ಣು ಕುತ್ಕೊಂಡ್ರೆ ಮಣ್ಣು ಮೇಲೆ ಹಾಕುವಾಗ ಪೈಪಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅಂತಂದು. ನಮ್ಮದು ಎರಡು ಇಂಚು ನೀರಿದೆ, ನೀವೇ ನೋಡ್ತಾ ಇರ್ಬೋದು, ನೀರು ಚೆನ್ನಾಗಿ ಬೀಳ್ತಾ ಇದೆ. ನಾವು ಈಗಾಗಲೇ ಒಂಬತ್ತು ಒಂಬತ್ತು ದಾಯದಲ್ಲಿ ಅಡಿಕೆ ಸಸಿಯನ್ನು ನಾಟಿ ಮಾಡಿದ್ದೀವಿ. ಹಾಗೆ ನಮ್ಮ ಜಮೀನಿನಲ್ಲಿ ಒಂದು ಹದಿನೈದು ಅಥವಾ ಹತ್ತು ಅಡಿ ಇರೋ ಒಂದು ಬಾವಿ ಇದೆ. ಆ ಬಾವಿ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ಒಂದು ಏನಾದರೂ ಬಂದಾಗ ಊಟ ಮಾಡೋಕ್ಕೆ, ಅದಕ್ಕೆ ಕುತ್ಕೊಂಡಾಗೆ ತಟ್ಟೆ ತೊಳೆಯೋಕ್ಕೆ ಆ ಥರ ಎಲ್ಲ ಬೇರೆ ಎದಕ್ಕಾದರೂ ಬಳಸೋಕ್ಕೆ ಒಂದು ನಲ್ಲಿ ಥರ ಮಾಡ್ಕೊಂಡಿದ್ದೀವಿ. ಈ ನಾವು ಈ ಕಾಲಿಗೆ ನೀರು ತುಂಬಿಸಿರೋ ಉದ್ದೇಶ ಏನಂದರೆ, ಮೇಲಿಂದ ಮಣ್ಣು ಹಾಕಿದರೆ ಪೈಪಿಗೆ ಏನೂ ತೊಂದರೆ ಆಗೋದಿಲ್ಲ. ನಮ್ಮ ಜಮೀನಲ್ಲಿ ಹೆಸರು ಬೆಳೆದಿದ್ದೀವಿ, ಇದು ನೋಡ್ತಾ ಇರ್ಬೋದು. ಇದು ಪ್ರೆಷರ್ ವಾಲು. ಪೈಪಲ್ಲಿ ಏನಾದರೂ ಸಿಗಾಕೊಂಡ್ರೆ, ಧೂಳು ಮಣ್ಣು ಈ ಥರದ್ದು ಏನಾದರೂ ಸಿಗಾಕೊಂಡ್ರೆ ಈ ಪೈಪಿನ ಮುಖಾಂತರ ಹೊರಗಡೆ ಬರುತ್ತೆ. ಹಾಗೆ ನಮ್ಮ ಜಮೀನಲ್ಲಿ ಇಲ್ಲಿ ನೋಡಿ, ಈ ಅಡಿಕೆ ಸಸಿಗಳು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಏನು ಕಾರಣ ಅಂದರೆ, ಹಾಗೆ ತೆಂಗು ನೋಡಿ, ಇದಕ್ಕೆ ಏನು ಕಾರಣ ಅಂದರೆ ಇದರ ಪಕ್ಕದಲ್ಲಿ ನಾವು ದ್ವಿದಳ ತೊಗರಿ ಹಾಗೂ ಅಗಸೆ ಹಾಕಿದ್ದೀವಿ. ನೀವು ನೋಡ್ತಾ ಇರೋದು ಪ್ರೆಷರ್ ವಾಲು ಯಾವ ಥರ ಪ್ರೆಷರ್ ಇದೆ. ಇದನ್ನು ಹೀಗೆ ಟೈಟ್ ಮಾಡ್ಕೊಂಡ್ರೆ ಡ್ರಿಪ್ಪಿಗೆ ನೀರು ಹೋಗುತ್ತೆ, ಸಪ್ಲೈ ಆಗುತ್ತೆ.
ನಾವು ಎಲ್ಲ ಕಾಲುವೆಗಳಿಗೆ ನೀರು ತುಂಬಿಸಿ ಆಮೇಲೆ ಮಣ್ಣು ಹಾಕ್ತಾಯಿದ್ದೀವಿ. ರೈತ ಬಾಂಧವರೇ, ನೋಡಿ ನಮ್ಮ ಜಮೀನಿನ ನೀರು ಎರಡೂವರೆ ಇಂಚ್ ಪೈಪ್ ಹಾಕಿದ್ದೀವಿ, ಆದರೆ ತುಂಬ ನೀರು ಬರ್ತಾಯಿದೆ, ನೀರು ಚೆನ್ನಾಗಿದೆ. ನಿಮಗೆ ಡ್ರಿಪ್ ಇರಿಗೇಷನ್ ಹೆಚ್ಚಿನ ಮಾಹಿತಿ ಬೇಕಾದರೆ ನಿಮ್ಮ ಹತ್ತಿರದ ಡೀಲರ್ ಇರ್ತಾರೆ, ಅವ್ರನ್ನ ಸಂಪರ್ಕಿಸಿ. ಇದು ನೋಡಿ, ನೀರು ಚೆನ್ನಾಗಿ ನಾವು ಪೈಪ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ತುಂಬ ಚೆನ್ನಾಗಿ ಬರ್ತಾಯಿದೆ. ತಟ್ಟೆ ಎಲ್ಲ ತೊಳೆಯೋಕ್ಕೆ, ಸ್ನಾನ ಮಾಡೋಕ್ಕಿರ್ಬೋದು, ಎದಕ್ಕಾದರೂ ಬಳಸ್ಕೋಬೋದು. ಇದು ನಾವು ಮೊದಲು ಡಿಸ್ಕ್ ಫಿಲ್ಟ್ರ್ ಹಾಕ್ಕೊಳ್ಳೋಣ ಅಂದ್ಕೊಂಡ್ವಿ, ಆದರೆ ನಮ್ಮ ಊರಲ್ಲಿ ನಮ್ಮ ತಾಯಿ ಒಬ್ಬರೇ ಇರೋದ್ರಿಂದ ಅವ್ರು ನೋಡ್ಕೊಳ್ತಾರೆ, ಅವರಿಗೆ ಸ್ವಲ್ಪ ಅದನ್ನು ಕ್ಲೀನ್ ಮಾಡೋದೆಲ್ಲ ತೊಂದರೆ ಆಗುತ್ತೆ. ಹೀಗಾಗಿ ಹೈಡ್ರೋಸೈಕ್ಲೋ ಫಿಲ್ಟ್ರನ್ನು ಅಳವಡಿಸ್ಕೊಂಡಿದ್ದೀವಿ. ಹಾಗೆ ಈ ವೆಂಚುರಿನೂ ಅಳವಡಿಸ್ಕೊಂಡಿದ್ದೀವಿ.